Hi friends, welcome to my channel. ಬನ್ನಿ ಕಡಲೆಕಾಳಿನ ಪಲಾವ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ರುಚಿಯಾದ ಕಡಿಮೆ ಸಮಯದಲ್ಲಿ ಕಡಲೆಕಾಳು ಪಲಾವ್ ಹೇಗೆ ಮಾಡೋದು ನೋಡ್ಕೊಂಬರೋಣ. ಅದಕ್ಕಾಗಿ ನಾನು ನೆನೆಸಿಟ್ಕೊಂಡಿರೋ ಒಂದು ಕಪ್ಪು ಕಡಲೆಕಾಳು, ಒಂದು ಈರುಳ್ಳಿ, ಒಂದು ಟೊಮೆಟೊ, ಮಿಕ್ಸ್ಡ್ ವೆಜಿಟೇಬಲ್ಸು, ಎಣ್ಣೆ, ಉಪ್ಪನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ನೀವು ಇನ್ನೂ ಏನಾದರೂ ತರಕಾರಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ನೀವು ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಬೀನ್ಸು ಮತ್ತು ಆಲೂಗೆಡ್ಡೆ, ಕ್ಯಾರೆಟ್ ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ಎರಡು ಬೌಲಷ್ಟು ಅಕ್ಕಿನ ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ಗರಂ ಮಸಾಲೆಗಾಗಿ ಒಂದೆರಡು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಸೋಪಿನ ಕಾಳು, ಗಸಗಸೆ, ಚಕ್ಕೆ, ಲವಂಗ, ಮೆಣಸು, ಎರಡು ಮೆಣಸಿನಕಾಯಿ, ಕೊಬ್ಬರಿ, ಸ್ವಲ್ಪ ಜೀರಿಗೆ. ಮತ್ತು ಹಾಗೆ ಒಗ್ಗರಣೆಗೆ ಮರಾಠಿ ಮೊಗ್ಗು, ಕಸ್ತೂರಿ ಮೇಥಿ, ಅನಾನಸ್ ಹೂವು, ಪಲಾವ್ ಎಲೆನ ಇಲ್ಲಿ ನಾನು ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ಮೊದಲು ಗ್ಯಾಸನ್ನು ಆನ್ ಮಾಡಿ ನಾನಿಂದು ಮೀಡಿಯಮ್ ಕುಕ್ಕರನ್ನು ಇಡ್ತೇನೆ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆನ ನಾನಿಲ್ಲಿ ಹಾಕ್ತಾಯಿದ್ದೇನೆ. ಒಂದು ಐದು ಸ್ಪೂನು ಎಣ್ಣೆ ಜಾಸ್ತಿ ತಿನ್ನೋರು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು, ಬಟ್ ನಾವು ಸ್ವಲ್ಪ ಎಣ್ಣೆ ಕಮ್ಮಿ ತಿನ್ನೋದ್ರಿಂದ ನಾನೊಂದು ಆರು ಸ್ಪೂನನ್ನು ಇಲ್ಲಿ ಎಣ್ಣೆನ ಹಾಕ್ತಾಯಿದ್ದೇನೆ. ಹಾಗೆ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ತುಪ್ಪನ ಇಲ್ಲಿ ಹಾಕ್ತಾಯಿದ್ದೇನೆ. ತುಪ್ಪ ಹಾಕಿದ್ರೆ ಪಲಾವ್ ಚೆನ್ನಾಗಿರುತ್ತೆ, ಹಾಗೆ ರೈಸು ಕೂಡ ಒಳ್ಳೆ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರ್ತದೆ. ಹಾಗೆ ಇಲ್ಲಿ ನಾನು ಒಗ್ಗರಣೆಗೆ ತೆಗೆದುಕೊಂಡಿದ್ದೆ ಒಂದು ಚಕ್ಕೆ, ಹಾಗೆ ಇಲ್ಲಿ ನಾನು ಮತ್ತು ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು ಎಲ್ಲವನ್ನು ಮತ್ತು ಕಸ್ತೂರಿ ಮೇಥಿಯನ್ನು ಎಲ್ಲವನ್ನು ಆಯಿಲಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳಿಕ್ಕೆ ಹಾಕ್ತಾಯಿದ್ದೇನೆ. ಹಾಗೆ ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಅದು ಮಸಾಲೆ ಎಲ್ಲ ಆಯಿಲಲ್ಲಿ ಬಿಡುವಾಗ ಅದು ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಹಾಗೆ ಇಲ್ಲಿ ನಾನು ಉದ್ದನಾಗಿ ಹೆಚ್ಕೊಂಡಿರೋ ಒಂದು ಈರುಳ್ಳಿನ ಇಲ್ಲಿ ತೆಗೆದುಕೊಂಡಿದ್ದೇನೆ. ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಅದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಬೇಕು. ಅದು ಸ್ವಲ್ಪ ಕಂದು ಬಣ್ಣದವರೆಗೆ ಬಾಡಿಸ್ಕೊಳ್ಬೇಕು. ಅದು ಕಲರ್ ಚೇಂಜ್ ಆದ ತಕ್ಷಣ ಅದು ಒಳ್ಳೆ ಫ್ಲೇವರ್ ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಈರುಳ್ಳಿದು. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಈರುಳ್ಳಿ ಚೆನ್ನಾಗಿ ಬೆಂದು ಅದು ಕಲರ್ ಕಂದು ಬಣ್ಣಕ್ಕೆ ಕಲರು ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇರಬೇಕು. ನೋಡಿ, ಕಲರ್ ಚೇಂಜ್ ಆಯಿತು. ಈಗ ನಾನು ಮಿಕ್ಸ್ನಾಗಿ ಹೆಚ್ಕೊಂಡಿರೋ ತರಕಾರಿನ ಹಾಕ್ತಾಯಿದ್ದೇನೆ. ಆ ತರಕಾರಿನ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆ ಇಲ್ಲಿ ನೆನೆಸಿದ ಕಡಲೆಕಾಳನ್ನು ಕೂಡ ನಾನು ಇದರೊಳಗೆ ಹಾಕ್ತಾಯಿದ್ದೇನೆ. ಅದು ಆಯಿಲಲ್ಲಿ ಎಲ್ಲ ತರಕಾರಿನ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೋಬೇಕು.
ಅದು ಚೆನ್ನಾಗಿ ಬೇಯ್ದ ನಂತರ ಅದಕ್ಕೆ ನಾನು ಇಲ್ಲಿ ನೋಡಿ ಎಷ್ಟು ಚೆಂದ ಬೇಯ್ತಾ ಇದೆ. ಅದಕ್ಕೆ ನೋಡಿ ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಅದು ಎಲ್ಲ ಕೂಡ ತರಕಾರಿಗಳಿಗೆ ಸ್ವಲ್ಪ ಉಪ್ಪು ಅಂಟುತ್ತೆ. ಆವಾಗ ತಿನ್ನುವಾಗ ಯಾವುದೇ ರೀತಿ ಸಪ್ಪೆ ಅನಿಸೋದಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಅದು ಬೇಗ ಚೆನ್ನಾಗಿ ಬೇಯುತ್ತೆ. ಹಾಗೆ ಇಲ್ಲಿ ನಾನೊಂದು ಟೊಮೆಟೊ ಕೂಡ ಹಾಕ್ತಾಯಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಅದು ಚೆನ್ನಾಗಿ ಅದು ಆಯಿಲಲ್ಲಿ ಫ್ರೈ ಆಗುವಾಗ ಅದು ನಾವು ಈಗ ರೈಸಿಗೆ ಇಟ್ಟಿರುವಾಗ ಬೇಗ ಬೇಯುತ್ತೆ. ಹಾಗೆ ಉಪ್ಪೆಲ್ಲ ಚೆನ್ನಾಗಿ ತರಕಾರಿಗಳಿಗೆ ಅಂಟ್ಕೊಳ್ಳುತ್ತೆ. ನೋಡಿ, ಹೀಗೆ ಐದು ನಿಮಿಷಗಳ ಕಾಲ ಅದನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಬೇಕು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಈ ನೆನೆಸಿದ ಕಡಲೆಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನೋಡಿ, ತರಕಾರಿ ಎಲ್ಲ ಮಕ್ಕಳು ತಿನ್ನೋದಿಲ್ಲ. ಈ ರೀತಿಯಾಗಿ ಮಾಡಿಕೊಟ್ರೆ ಪಲಾವನ್ನು ಚೆನ್ನಾಗಿ ತಿಂತಾರೆ. ಅದು ಇಲ್ಲ ಅಂದರೆ ಮಕ್ಕಳು ಎಲ್ಲವನ್ನು ಆರಿಸಿ ಆರಿಸಿ ಇಡ್ತಾರೆ. ನೋಡಿ, ಅದೇ ರೀತಿಯಲ್ಲಾಗಿ ನಾನಿಲ್ಲಿ ಮಸಾಲೆ ಎಲ್ಲ ತೆಗೆದುಕೊಂಡಿದ್ದೆ ಅಲ್ಲ, ಅದನ್ನೆಲ್ಲವನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ತೇನೆ. ಅದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಳ್ಬೇಕು. ಹಾಗೆ ಇಲ್ಲಿ ತರಕಾರಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಈ ಕಡಲೆಕಾಳು ಮಸಲ್ಸಿಗೂ ತುಂಬಾ ಒಳ್ಳೆಯದು. ಹಾಗೆ ಇದನ್ನು ಹಾರ್ಟಿಗೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಕಡಲೆಕಾಳು ಎಷ್ಟೋ ಮಂದಿ ಜೀರ್ಣಕ್ರಿಯೆಗೂ ಇದು ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ ಎಷ್ಟು ಚೆಂದ ಬೆಂದಿದೆ. ಕಡಲೆಕಾಳು ತಿನ್ನೋದು ತುಂಬಾ ಒಳ್ಳೆಯದು, ವಾರಕ್ಕೆ ಒಂದ್ಸಲ ಅಂತ ಹೇಳ್ಬೋದು. ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ನಾನೀಗ ಇದರೊಳಗೆ ಹಾಕ್ತಾಯಿದ್ದೇನೆ. ಆ ಮಸಾಲೆ ಅಷ್ಟೇ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲಲ್ಲೇ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಅದು ಹಸಿ ಅಂಶ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಬಿಡ್ಕೋಬೇಕು. ಹಾಗೆ ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಹಾಕ್ತಾಯಿದ್ದೇನೆ. ಅರಿಶಿನ ಹಾಕಿ ಮತ್ತು ಅದಕ್ಕೆ ಚೆನ್ನಾಗಿ ಅದು ಫ್ಲೇವರೆಲ್ಲ ಮಸಾಲೆದು ಬಿಟ್ಕೊಳುತ್ತೆ. ಹಾಗೆ ನಾನು ಇದು ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಎರಡು ಬೌಲಷ್ಟು ಅಕ್ಕಿನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆಲ್ಲ ಅದನ್ನೆಲ್ಲವನ್ನು ಇದಕ್ಕೆ ಹಾಕ್ತಾಯಿದ್ದೇನೆ. ಅಕ್ಕಿನ ಹಾಕಿ ಕೂಡ ನಾವು ಅದೇ ಆಯಿಲಲ್ಲಿ ಚೆನ್ನಾಗಿ ಈ ಥರ ಒಂದು ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಅದು ಇದಕ್ಕೆ ಅಂಟ್ಕೊಳ್ಳಲ್ಲ, ತಳ ಹಿಡಿಯಲ್ಲ, ಕುಕ್ಕರ್ಗೆ ತಳ ಹಿಡಿಯಲ್ಲ. ಒಬ್ಬೊಬ್ರದ್ದು ನೋಡಿ ರೈಸ್ ಯಾವ ರೀತಿ ತಳ ಹಿಡ್ಬಿಡುತ್ತೆ, ಆ ರೀತಿ ಹಿಡಿಯಲ್ಲ. ಅದು ಆಯಿಲಲ್ಲಿ ಚೆನ್ನಾಗಿ ಇದಾಗುವಾಗ ಅದು ಚೆನ್ನಾಗಿ ಉದುರುದ್ರಾಗಿ ಬರ್ತದೆ. ಹಾಗೆ ನಾನು ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ಆರು ಕಪ್ಪು ನೀರನ್ನು ಹಾಕ್ತಾಯಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ ಕುಕ್ಕರ್ನ ವಿಜಲ್ನ ಮುಚ್ಚಿ ಒಂದು ಒಂದರಿಂದ ಒಂದೆರಡು ವಿಜಲ್ ತೆಗೆಸಿದ್ದೇನೆ. ನೋಡಿ ಎಷ್ಟು ಚೆಂದ ಬಂದಿದೆ ಪಲಾವ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ.
ತುಂಬಾ ಚೆನ್ನಾಗಿರುತ್ತೆ. ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಮಾಡುವಾಗ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ರುಚಿಯಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಕಡಲೆಕಾಳು ಪಲಾವನ್ನು ಟ್ರೈ ಮಾಡಿ, ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಮಾಡಿಕೊಂಡು ಮನೆ ಮಂದಿ ಎಲ್ಲ ಸವಿರಿ ಅಂತ ಹೇಳ್ತಾ, ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.